ಈಗ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ವೈರಲ್ ಆಗ್ತಿರುವಂಥ ವಿಡಿಯೋ ಅಂದರೆ ಖುಷ್ಬು ಅವರು ಯೂಸ್ ಮಾಡುವಂಥ ಫೇಸ್ ಮಸಾಜಿಂಗ್ ಆಯಿಲ್ ಅಂತಲೇ ಹೇಳ್ಬೋದು. ಎಷ್ಟೋ ಜನ ಕ್ರಿಯೇಟರ್ಸು ಇದನ್ನ ಆಗಲೇ ವೀಡಿಯೋನ ಅಪ್ಲೋಡ್ ಮಾಡಿದ್ದಾರೆ, ತುಂಬ ಜನ ಯೂಸ್ ಮಾಡ್ತಾ ಇದ್ದಾರೆ ಕೂಡ. ಸೊ ನಾನು ಕೂಡ ಇದನ್ನು ಮಾಡಿ ಎಕ್ಸ್ಪೆರಿಮೆಂಟ್ ಮಾಡಿದ್ದೀನಿ. ಅಂದರೆ ಈ ಒಂದು ವಿಡಿಯೋವನ್ನು ಮಾಡಿ ಆಲ್ಮೋಸ್ಟ್ ಒಂದು ವಾರದ ಮೇಲೆ ಆಗಿದೆ. ನಾನು ಇದರ ರಿಸಲ್ಟನ್ನು ತೊಗೊಂಡು ಅನಂತರ ನಾನು ವೀಡಿಯೋ ಪೋಸ್ಟ್ ಮಾಡಬೇಕು ಅಂತ ಅನ್ನೋ ಒಂದೇ ಒಂದು ಕಾರಣಕ್ಕೆ ನಾನು ಇಷ್ಟು ದಿನ ಕೂಡ ಈ ಒಂದು ವಿಡಿಯೋನ ಹಾಕಿರಲಿಲ್ಲ. ನಾನು ಮತ್ತು ನನ್ನ ಮಗಳು ಇಬ್ಬರೂ ಕೂಡ ಈ ಒಂದು ಆಯಿಲ್ನ ಯೂಸ್ ಮಾಡ್ತಾಯಿದ್ದೀವಿ. ಸೊ ನನ್ನ ಮಗಳಿಗೀಗ 12 ಇಯರ್ಸ್, ಮಕ್ಳಿಗೂ ಕೂಡ ಯೂಸ್ ಮಾಡ್ಬೋದು. ಯಾವುದೇ ರೀತಿಯ ಕೆಮಿಕಲ್ ಇಲ್ದಲೇ ಇರೋ ಥರ ನ್ಯಾಚುರಲ್ ಆಗಿರುವಂಥ ಆಯಿಲ್ ಆಗಿರೋದ್ರಿಂದ ನೀವು ಆರಾಮಾಗಿ ಚಿಕ್ಕ ಮಕ್ಳಿಗೂ ಕೂಡ ಇದನ್ನು ನೀವು ಆರಾಮಾಗಿ ಮಸಾಜ್ ಮಾಡಬಹುದು. ನಾನಿಲ್ಲಿ ಪ್ಯೂರ್ ಆಗಿರುವಂಥ ಕೋಕೋನಟ್ ಆಯಿಲನ್ನು ತೊಗೊಂಡಿದ್ದೀನಿ. ಸೊ ನಮ್ಮ ಕಡೆ ಇದು ಪ್ಯೂರಾಗಿ ಸಿಗುತ್ತೆ. ನಾವೇ ಕೊಬ್ಬರಿಯನ್ನು ಕೊಟ್ಬಿಟ್ಟು ಅದರಿಂದ ಎಣ್ಣೆಯನ್ನು ಅರಸ್ಕೊಂಡು ಬರ್ತೀವಿ. ಸೊ ನಮ್ಮದು ತಿಪ್ಟೂರಾಗಿರೋದ್ರಿಂದ ನಮಗೆ ಪ್ಯೂರ್ ಆಗಿರುವಂಥ ಕೊಬ್ಬರಿ ಎಣ್ಣೆ ಸಿಗುತ್ತೆ. ಸೊ ಹಾಗಾಗಿ ನಾನು ಪ್ಯೂರ್ ಎಣ್ಣೆಯನ್ನು ಹಾಕಿ ಮಾಡ್ತಾ ಇರುವಂಥದ್ದು. ಹಾಗೆ ನಾನು ಕೋಲ್ಡ್ ಪ್ರೆಸ್ಡ್ ಆಯಿಲ್ನು ಕೂಡ ಮನೆಯಲ್ಲೇ ಮಾಡ್ಕೋತೀನಿ ಕೂದಲಿಗೆ ಹಚ್ಕೊಳ್ಳೋಕ್ಕೋಸ್ಕರ. ಸೊ ಅದನ್ನು ಕೂಡ ಹಾಕಿ ನಾನು ಟ್ರೈ ಮಾಡಿದ್ದೀನಿ, ತುಂಬ ಚೆನ್ನಾಗಿ ರಿಸಲ್ಟ್ ಬಂದಿದೆ. ಸೊ ಆ ಒಂದು ವಿಡಿಯೋವನ್ನು ನೆಕ್ಸ್ಟ್ ನಾನು ಶೇರ್ ಮಾಡ್ತೀನಿ. ಸೊ ನಿಮಗೂ ಕೂಡ ಯೂಸ್ ಆಗ್ಬೋದು. ಈಗ ಈ ಖುಷ್ಬು ಅವರು ಮಾಡಿರುವಂತಹ ಆಯಿಲು ಯಾವ ರೀತಿ ಮಾಡೋದು ಅಂತ ನೋಡೋಣ. ಫಸ್ಟು ನಾನು ಒಂದು ಗೆಡ್ಡೆಯಷ್ಟು ಕ್ಯಾರೆಟು ಮತ್ತು ಒಂದು ಕಾಲು ಗೆಡ್ಡೆಯಷ್ಟು ಬೀಟ್ರೋಟು ಎರಡನ್ನು ಕೂಡ ತುರಿದ್ಬಿಟ್ಟು ಅದನ್ನು ಎಣ್ಣೆನ ಬಿಸಿ ಮಾಡಿಕೊಂಡು ಅದರೊಳಗಡೆ ಹಾಕ್ಬಿಟ್ಟು ಕಂಪ್ಲೀಟಾಗಿ ಸಿಮ್ಮಲ್ಲಿ ಇಟ್ಬಿಟ್ಟು ಒಂದು 10ರಿಂದ 15 ನಿಮಿಷ ಚೆನ್ನಾಗಿ ಅದು ಅದ್ರ ಪಾಡ್ಗದು ಸಿಮ್ಮಲ್ಲಿ ಬೇಯಲಿಕ್ಕೆ ಇಡಬೇಕು. ಅದು ಗರಿ ಗರಿ ಆಗಬೇಕು, ಬೆಂದು ಚೆನ್ನಾಗಿ ಎಣ್ಣೆಯಲ್ಲಿ. ಈ ನಾವು ಪಕೋಡ ಬೋಂಡಗಳನ್ನು ಹೇಗೆ ಕರೆದಾಗ ಅದರಲ್ಲಿ ಗರಿ ಗರಿಯಾಗಿ ಬರುತ್ತಲ್ಲ, ಸೊ ಹಾಗೆ ಈ ಒಂದು ನಾವು ತುರಿದು ಹಾಕಿರುವಂಥ ತುರಿ ಏನಿದೆ ಕಂಪ್ಲೀಟಾಗಿ ಡ್ರೈ ಆಗಬೇಕದು. ಗರಿ ಗರಿ ಆಗೋವರೆಗೂ ಕೂಡ ಇದು ಚೆನ್ನಾಗಿ ಕುದಿಸ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪನೇ ಮಾಡ್ಕೋತಾ ಇದ್ದೀನಿ. ಇದು ಯಾಕಂದರೆ ಒಂದು ಚಿಕ್ಕ ಬಾಟಲಲ್ಲಿ ಮಾಡಿಕೊಂಡ್ರೆ ನೀವು ತಿಂಗಳು ಯೂಸ್ ಮಾಡಬಹುದು. ಈ ಒಂದು ಒಬ್ಬರು ಅಥವಾ ಇಬ್ಬರು ಯೂಸ್ ಮಾಡ್ತೀವಿ ಅಂತಂದರೆ ಒಂದು ತಿಂಗಳು ಆರಾಮಾಗಿ ಯೂಸ್ ಮಾಡ್ಬೋದು. ಸೊ ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಮಾಡ್ಕೊಳ್ಳಿ. ಆಗಾಗ ಫ್ರೆಶ್ಶಾಗಿ ಮಾಡ್ಕೊಳ್ಳೋದ್ರಿಂದ ರಿಸಲ್ಟು ಕೂಡ ತುಂಬ ಚೆನ್ನಾಗಿ ಬರುತ್ತೆ ನಿಮಗೆ. ಹಾಗಾಗಿ ನಾನೇನು ಮಾಡಿದ್ದೀನಿ, ಸ್ವಲ್ಪನೇ ಎಣ್ಣೆ ಹಾಕ್ಕೊಂಡಿದ್ದೀನಿ. ನೋಡಿ, ಆಲ್ರೆಡಿ ಕಲರೆಲ್ಲ ಬಿಡ್ತಾಯಿದೆ. ನ್ಯಾಚುರಲಾಗಿ ಕಲರ್ ಇರುತ್ತೆ, ನ್ಯಾಚುರಲ್ ಆಗಿರುವಂಥ ಒಂದು ಫ್ರೇಗ್ರೆನ್ಸ್ ಇರುತ್ತೆ. ಇದರಿಂದ ತುಂಬ ಚೆನ್ನಾಗಿರುತ್ತೆ ಆಯಿಲ್ ಅಂತೂ. ನಾನು ಕೂಡ ಒಂದು 10 ಡೇಸಿಂದ ಇದನ್ನು ಯೂಸ್ ಮಾಡ್ತಾಯಿದ್ದೀನಿ. ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ನಾನು ಯೂಸ್ ಮಾಡ್ತಿದ್ದೀನಿ. ಯಾಕಂದರೆ ನಂದು ಡ್ರೈ ಸ್ಕಿನ್. ನಾನು ಡ್ರೈ ಸ್ಕಿನ್ ಆಗಿರೋದ್ರಿಂದ ಪ್ರತಿದಿನ 2 ಟೈಮು ನಾನು ಇದನ್ನು ಯೂಸ್ ಮಾಡ್ತಿದ್ದೀನಿ. ನೀವೇನಾದರೂ ಆಯ್ಲಿ ಸ್ಕಿನ್ ಆಗಿರೋರು ಇದ್ದೀರಾ ಅಂತಂದರೆ ಪ್ರತಿದಿನ ಒಂದೇ ಒಂದು ಸಲ ಯೂಸ್ ಮಾಡಿ. ಒಂದು ಸಲ ಯೂಸ್ ಮಾಡಿದಾದ ನಂತರ ಕಡಲೆ ಹಿಟ್ಟಿನಿಂದ ನೀವು ಫೇಸ್ ವಾಶ್ನ ಮಾಡಿದ್ರೆ ತುಂಬಾ ಒಳ್ಳೆಯದು. ಯಾಕಂದರೆ ಆಲ್ರೆಡಿ ನಿಮ್ಮದು ಆಯ್ಲಿ ಸ್ಕಿನ್ ಇರೋದ್ರಿಂದ ಪಿಂಪಲ್ ಆಗುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ನೀವು ಒನ್ ಟೈಮ್ ಯೂಸ್ ಮಾಡಿ ಹಾಗೆ ಕಡಲೆ ಹಿಟ್ಟಿಂದ ವಾಶ್ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ಚೆನ್ನಾಗಿ ಆದಷ್ಟು ಮಸಾಜ್ ಕೊಟ್ಕೊಳ್ಳಿ. ಚೆನ್ನಾಗಿ ಮಸಾಜ್ ಮಾಡಿ ಒಂದು 5ರಿಂದ 10 ನಿಮಿಷ ಇದಕ್ಕೆ ಟೈಮ್ ಕೊಡಿ, ತುಂಬ ಚೆನ್ನಾಗಿರುವಂಥ ರಿಸಲ್ಟ್ ಬರುತ್ತೆ. ರೋಸ್ ಪೆಟಲ್ಸ್ನ ನೆರಳಲ್ಲೇ ಒಣಗಿಸ್ಬಿಟ್ಟು ಆನಂತರ ಈ ಕಿತ್ತಳೆ ಹಣ್ಣನ್ನು ತಿಂದು ಸಿಪ್ಪೆನ ಬಿಸಾಕ್ತೀವಲ್ವ, ಆ ಸಿಪ್ಪೆಯನ್ನು ಕೂಡ ಇದ್ರ ಒಳಗಡೆ ಹಾಕ್ಬಿಟ್ಟು ಬೇಯಿಸಬೇಕು, ಚೆನ್ನಾಗಿ ಕುದಿಸ್ಕೋಬೇಕು. ನೋಡಿ ಯಾವ ಥರ ಕಲರ್ ಬಂದಿದೆ ಅಂತ. ಇದಕ್ಕೆ ಯಾವುದೇ ರೀತಿಯ ಕಲರ್ ಹಾಕಿಲ್ಲ, ಆದರೂ ಕೂಡ ಒಂದೊಳ್ಳೆ ಕಲರ್ ಬರುತ್ತೆ. ಫ್ರೇಗ್ರೆನ್ಸ್ ಅಂತೂ ರೋಸ್, ಪನ್ನೀರ್ ರೋಸ್ ಹಾಕಿರೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಬೇಕಂದರೆ ನೀವು ವಿಟಮಿನ್ ಕ್ಯಾಪ್ಸುಲ್ಸ್ಗಳನ್ನ ಹಾಕ್ಕೋಬೋದು. ನಾನಿಲ್ಲಿ ಫೇಸಲ್ಲಿ ಹೇರ್ ಗ್ರೋತ್ ಜಾಸ್ತಿ ಆಗುತ್ತೆ ಅಂತ ಹೇಳಿಬಿಟ್ಟು ವಿಟಮಿನ್ ಇ ಕ್ಯಾಪ್ಸುಲ್ಸ್ನ ನಾನು ಹಾಕಿಲ್ಲ. ನಿಮಗೆ ಬೇಕು ಅಂದರೆ ನೀವು ಹಾಕ್ಕೊಳ್ಳಿ. ಒಂದು 2ರಿಂದ 3 ಡ್ರಾಪ್ ಹಾಕ್ಕೊಂಬಿಟ್ಟು ಚೆನ್ನಾಗಿ ಇದನ್ನು ಮಸಾಜ್ ಕೊಟ್ಕೊಳ್ಳಿ. ಮುಖಕ್ಕಾಗಿರ್ಬೋದು, ಕೈಗೆ, ನಿಮ್ಗೆ ಎಲ್ಲಿ ಡ್ರೈನೆಸ್ ಇದೆ, ಈವನ್ ಬಾಡಿಗೂ ಕೂಡ ನೀವು ಮಾಡಿ ಹಚ್ಕೋಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಮುಖ, ಕುತ್ತಿಗೆ ಭಾಗ, ಕುತ್ತಿಗೆ ಹಿಂದೆ ಕಪ್ಪಾಗಿರೋರು ಎಲ್ಲ ಕಡೆ ಇದನ್ನು ಮಸಾಜ್ ಮಾಡಿ ನೀವು ಕಡಲೆ ಹಿಟ್ಟಿನಿಂದ ಅಥವಾ ನೀವು ಹಾಕುವಂಥ ಸೋಪ್ನಿಂದ ಕೂಡ ಸ್ನಾನ ಮಾಡ್ಕೋಬಹುದು. ಈ ಒಂದು ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ನೀವು ಎಲ್ಲರೂ ನಿಮ್ಮ ಒಂದು ಫ್ರೆಂಡ್ಸ್ಗೆ, ಫ್ಯಾಮಿಲೀಸ್ಗೆ ಎಲ್ರಿಗೂ ಕೂಡ ಇದನ್ನು ಶೇರ್ ಮಾಡಿ. ಹಾಗೆ ಆದಷ್ಟು ಕೆಮಿಕಲ್ಸ್ ಇರುವಂಥ ಕಾಸ್ಮೆಟಿಕ್ಸ್ ಮತ್ತು ಸಿರಮ್ಸ್ಗಳನ್ನ ಯೂಸ್ ಮಾಡೋದನ್ನು ಕಡಿಮೆ ಮಾಡಿ, ಆದಷ್ಟು ನ್ಯಾಚುರಲ್ ಆಗಿರುವಂಥ ಇಂಥ ಆಯಿಲ್ಗಳನ್ನ ಯೂಸ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.